ಬೆಂಗಳೂರಿನ ನಿವಾಸಿಗಳೇ, ನಿಮ್ಮ ಮನೆಯ ಸಿಲಿಂಡರ್ಗಳನ್ನ ಮನೆಯ ಹೊರಗಡೆ ಇರಿಸುತ್ತಿದ್ದೀರಾ? ಹಾಗಾದ್ರೆ ಒಮ್ಮೆ ಯೋಚಿಸಿ. ರಾತ್ರಿ ಸಮಯದಲ್ಲಿ ಕಳ್ಳರು ನಿಮ್ಮ ಮನೆಯ ಕಾಂಪೌಂಡ್ಗೆ ನುಗ್ಗಿ ಅಡುಗೆ ಮನೆಗೆ ಕನೆಕ್ಟ್ ಮಾಡಿರುವ ಸಿಲಿಂಡರ್ಗಳನ್ನ ಕಳವು ಮಾಡುತ್ತಿದ್ದಾರೆ. ತಿಲಕ್ ನಗರ ಪೊಲೀಸ್ ಠಾಣೆಯ ರಿಂಗ್ ರೋಡ್ನಲ್ಲಿ ಬಟ್ಟೆ ವ್ಯಾಪಾರಿಯೊಬ್ಬರು ಅಂಗಡಿ ಹಿಂಭಾಗದಲ್ಲಿ ಯುಪಿಎಸ್ ಅನ್ನ ಅಳವಡಿಸಿದ್ದರು. ಈ ಖತರ್ನಾಕ್ ಕಳ್ಳರು ತಮ್ಮ ಕೈಚಳಕ ತೋರಿ ಆರು ಬ್ಯಾಟರಿಗಳನ್ನ ಕದ್ದೊಯ್ದಿದ್ದರು.
ಪೊಲೀಸ್ ಠಾಣೆಯವರು ಕೂಡ ಹನ್ನೊಂದು ದ್ವಿಚಕ್ರ ವಾಹನಗಳನ್ನು ಮತ್ತು ನಲವತ್ತು ಗ್ಯಾಸ್ ಸಿಲಿಂಡರ್ಗಳನ್ನು ಮತ್ತು ಇಪ್ಪತ್ತೆಂಟು ಬ್ಯಾಟ್ರಿಗಳನ್ನು ಕಳುವು ಮಾಡಿರ್ತಕ್ಕಂಥ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ ಹದಿನೈದು ಲಕ್ಷ ಮೌಲ್ಯದ ಈ ಎಲ್ಲ ವಸ್ತುಗಳನ್ನು ವಶಪಡಿಸಿಕೊಂಡಿರ್ತಾರೆ. ಇದರಿಂದ ಒಟ್ಟು ಹದಿಮೂರು ಪ್ರಕರಣಗಳು ಈಗ ಬಯಲಿಗೆ ಬಂದಿರ್ತವೆ. ಇದು ಆಗಿರ್ತಕ್ಕಂಥ ಘಟನೆ ಆಗಿರ್ತಕ್ಕಂಥದ್ದು ಅಕ್ಟೋಬರ್ ತಿಂಗಳ ಹದಿನೆಂಟನೇ ತಾರೀಕಿನಂದು ಈ ತಿಲಕ್ನಗರ ಪೊಲೀಸ್ ಠಾಣೆಯಲ್ಲಿ ಆ, ಮ ಅಂಗಡಿಯ ಮುಂ- ಹಿಂಭಾಗದಲ್ಲಿ ಅಳವಡಿಸಿದ ಆರು ಬ್ಯಾಟ್ರಿಗಳನ್ನು ಕಳ್ಳತನ ಮಾಡ್ಕೊಂಡು ಹೋಗಿರ್ತಕ್ಕಂಥ ಪ್ರಕರಣ ದಾಖಲಾಗಿರ್ತದೆ. ಈ ಬ್ಯಾಟ್ರಿ ಕಳ್ಳತನ ಪ್ರಕರಣಗಳಲ್ಲೂ ಕೂಡ ನಾವು ಸೀರಿಯಸ್ ಆಗಿ ತೆಗೆದುಕೊಳ್ತೇವೆ. ಇದರಿಂದಾಗಿ ಇಬ್ಬರು ವ್ಯಕ್ತಿಗಳು ನಮಗೆ ಸಿಕ್ಕಿರ್ತಕ್ಕಂಥದ್ದು ವಾಹನ ಗಸ್ತಿನ ಸಮಯದಲ್ಲಿ ಅವರಿಂದ ಒಂದು ದ್ವಿಚಕ್ರ ವಾಹನ ಮತ್ತು ಒಂದು ಬ್ಯಾಟ್ರಿ ಸಮೇತ ಸಿಕ್ಕಿಬಿದ್ದು, ಅದಾದ ನಂತರದಲ್ಲಿ ಉಳಿದ ಈ ಬ್ಯಾಟ್ರಿಗಳನ್ನು, ಸಿಲಿಂಡರ್ಗಳನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಹದಿಮೂರು ಕೇಸ್ಗಳು ಇವರಿಂದ ಈಗ ಪತ್ತೆಯಾಗಿರ್ತವೆ. ಆರೋಪಿಗಳ ಪೈಕಿ, ಈ ಇಬ್ಬರು ಆರೋಪಿಗಳ ಪೈಕಿ ಎರಡನೇ ಆರೋಪಿ ಏನಿದ್ದಾನೆ, ಆತನ ಮೇಲೆ ಈ ಹಿಂದೆಯೂ ಕೂಡ ಕೆಲವೊಂದು ಪ್ರಕರಣಗಳು ದಾಖಲಾಗಿದ್ದು ಆ, ಕಂಡುಬಂದಿದೆ. ಇದರ ಒಂದು ಪತ್ತೆ ಕಾರ್ಯದಿಂದ ತಿಲಕ್ ನಗರದ ಎರಡು ಬ್ಯಾಟರಿ ಕಳವು ಪ್ರಕರಣಗಳು, ಜೆ ಪಿ ನಗರದ ಎರಡು ದ್ವಿಚಕ್ರ ವಾಹನ ಕಳವು ಪ್ರಕರಣಗಳು, ಮಡಿವಾಳ ಪೊಲೀಸ್ ಠಾಣೆಯ ಒಂದು ದ್ವಿಚಕ್ರ ವಾಹನ ಪ್ರಕರಣ, ಗಿರಿನಗರದಲ್ಲಿ ಒಂದು ಮೋಟಾರ್ ಸೈಕಲ್ ಥೆಫ್ಟು, ಕೋಣನಕುಂಟೆ, ಹೀಗೆ ನಗರದ ಬೇರೆ ಬೇರೆ ಭಾಗಗಳಲ್ಲಿ ಆಗಿರ್ತಕ್ಕಂಥ ಒಟ್ಟು ಹದಿಮೂರು ಪ್ರಕರಣಗಳು ಈಗ ನಮಗೆ ಬೆಳಕಿಗೆ ಬಂದಿರ್ತವೆ. ಇದು ಕೂಡ ಒಂದು ಉತ್ತಮ ಕಾರ್ಯಾಚರಣೆ. ಇವರಿಗೆ ಹತ್ತು ಸಾವಿರ ರೂಪಾಯಿಗಳ ಬಹುಮಾನವನ್ನು ನಾನು ಘೋಷಿಸ್ತಾ ಇದ್ದೇನೆ.